ಈ ರೀತಿಯಾಗಿ ಮಾಡೋದ್ರಿಂದ ನೀರು ವೇಸ್ಟ್ ಆಗೋದಿಲ್ಲ. ಪ್ರತಿದಿನ ನಿಮಗೂ ನೀರು ಹಾಕಿದ್ದೇನೆ ಇಲ್ಲವೋ ಅಂತ ನೆನೆಬಿಡುವಂಥ ಗೊಂದಲ ಇರುವುದಿಲ್ಲ. ಎಲ್ಲಾದರೂ ದೂರ ಹೋದಾಗ ಕೂಡ ನಿಮಗೆ ಸಮಸ್ಯೆ ಇರುವುದಿಲ್ಲ. ಒಂದು ಕ್ಯಾನನ್ನು ಒಂದು ದಿನಕ್ಕೆ ನಿಮಗೆ ಈ ಥರ ಸಿಸ್ಟಮಲ್ಲಿ, ಈ ಫ್ಲೋ ರೇಟಲ್ಲಿ, ಈ ಸ್ಪೀಡಲ್ಲಿ ನೀರು ಬಿದ್ದರೆ ಒಂದು ಗಿಡಕ್ಕೆ 4.25 ಲೀಟರ್ ಬೇಕು. ದಿನಕ್ಕೆ ಎಷ್ಟು ನೀರು ಬೇಕು? ನಮ್ಮ ಹತ್ರ ಒಂದು 10 ಗಿಡ ಇದ್ದರೆ ಅದಕ್ಕೆ ಎಷ್ಟು ನೀರು ನಾವೊಂದು ಕ್ಯಾನಲ್ಲಿ ತುಂಬಿಸಿಡ್ಬೇಕಂತ ನೋಡುವ. ನೋಡಿ, ನಾನಿಲ್ಲಿ ನೆಟ್ಟಂಥ ಗಿಡ ಇದು ಟೊಮೆಟೊ ಗಿಡ. ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಹಾಗೆ ಸುಮ್ಮನೆ ಯೂಟ್ಯೂಬ್ ಚಾನೆಲ್ಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನನ್ನ ಪ್ರವೃತ್ತಿಯಾದಂತಹ ಒಳಾಂಗಣ ತೋಟಗಾರಿಕೆ ಅಥವಾ ಇಂಡೋರ್ ಪ್ಲಾಂಟಿಂಗ್ ಅಂತ ನಾವೇನು ಹೇಳ್ತೇವೆ ಅದರ ಬಗ್ಗೆ ಸ್ವಲ್ಪ ಹೇಳಲಿಕ್ಕಿದ್ದೇನೆ. ಸೊ ಪಾಟ್ ಅಥವಾ ಕುಂಡದಲ್ಲಿ ಅಥವಾ ಚಟ್ಟಿಯಲ್ಲಿ ನೆಟ್ಟಂತಹ ಗಿಡಗಳಿಗೆ ಯಾವ ರೀತಿಯಾಗಿ ಸುಲಭ ರೀತಿಯಲ್ಲಿ ಹನಿ ನೀರಾವರಿಯನ್ನು ಮಾಡಿದ್ದೇನೆ ಅನ್ನೋದು ತೋರಿಸ್ತೇನೆ, ಬನ್ನಿ. ನೋಡಿ, ನಿಮ್ಮ ಗಿಡಗಳಿಗೆ ನಿರಂತರವಾಗಿ 24 ಗಂಟೆ ಕೂಡ ನಿರಂತರವಾಗಿ ಸಮ ಪ್ರಮಾಣದಲ್ಲಿ ನೀರು ಹರಿತಾ ಇರಬೇಕು ಅಂತ ಹೇಳಿದರೆ ಈ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕಾಗ್ತದೆ. ಇದನ್ನು ಮಾಡಿಕೊಳ್ಳಲಿಕ್ಕೆ ಯಾವ ರೀತಿಯಾದಂತಹ ಸೆಟಪ್ ಬೇಕು, ಅದಕ್ಕೆ ಯಾವ ರೀತಿಯಾದ ವಸ್ತುಗಳು ಬೇಕು ಅನ್ನೋದನ್ನು ನೋಡುವ. ನೋಡಿ, ಇದಕ್ಕೆ ಪ್ರಮುಖವಾಗಿ 3 ವಸ್ತುಗಳು ಅಥವಾ 4 ವಸ್ತುಗಳು ಬೇಕು. ಇಲ್ಲಿ ನಾನು 3 ವಸ್ತುವನ್ನು ತೋರಿಸ್ತಿದ್ದೇನೆ. 3 ವಸ್ತುಗಳ ಜೊತೆಗೆ ಒಂದು ದೊಡ್ಡ ನೀರಿನ ಟ್ಯಾಂಕ್ ಅಥವಾ ಕ್ಯಾನ್, ಅದು ಇಷ್ಟು ಪ್ರಮಾಣದ ಒಂದು ಪೈಪ್ ಬೇಕು. ಅದಾದಮೇಲೆ ನೀವು ನೋಡ್ತಾ ಇರ್ಬೋದು ಒಂದು ಕಲ್ಲಿದೆ, ಒಂದು ಕಲ್ಲು ಬೇಕು, ನಾರ್ಮಲ್ ಕಲ್ಲು. ಇದಕ್ಕೆ ನಾನು ಒಂದು ಟ್ಯಾಗ್ ಕಟ್ಟಿದ್ದೇನೆ ಅಷ್ಟೇ, ಅದು ಯಾಕೆ ಅಂತ ಆಮೇಲೆ ಹೇಳ್ತೇನೆ ನಿಮಗೆ. ಆಮೇಲೆ ನೋಡಿ, ಇದು ಯಾವುದಂದರೆ ಹತ್ತಿ. ಇದು ಹತ್ತಿಯ ಬತ್ತಿ. ನಾವು ದೀಪ ಇಡಲಿಕ್ಕೆ ಬತ್ತಿ ಅಂತ ಹೇಳ್ತೇವಲ್ಲ, ಈ ಥರದ ಬತ್ತಿ ಕೂಡ ನಮಗೆ ಮಾರ್ಕೆಟಲ್ಲಿ ಸಿಗ್ತದೆ. ದೀಪ ಇಡುವಂಥ ಬತ್ತಿ ಅಂತ ನಾವು ನಾರ್ಮಲಿ ಉದ್ದವನ್ನು ಉಪಯೋಗಿಸ್ತೇವೆ. ಈ ಥರದ ಬತ್ತಿಗಳು ಕೂಡ ಮಾರ್ಕೆಟಲ್ಲಿ ಸಿಗ್ತದೆ. ಇದು ಕೂಡ ಬೇಕು. ನೋಡಿ, ನಿಮ್ಮಲ್ಲಿ ಎಷ್ಟು ಪೈಪ್ ಇದೆ ಅದನ್ನೆಲ್ಲ ಒಟ್ಟು ಸೇರಿಸಿ ಅದರ ಒಂದು ತುದಿಯನ್ನು ಸಮ ಪ್ರಮಾಣದಲ್ಲಿ ಈ ಥರ ಹಿಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಅದರ ತುದಿಗೆ ಒಂದು ಕಲ್ಲನ್ನು ಕಟ್ಟಬೇಕು.
ಈ ಕಲ್ಲನ್ನು ಕಟ್ಟಿರುವಂತಹ ಈ ಪೈಪ್ನ ಒಂದು ಎಂಡೇನಿದೆ ಅದನ್ನು ನಾನೀಗ ಇದರ ಒಳಗೆ ಹಾಕ್ತಾ ಇದ್ದೇನೆ.
ನೋಡಿ, ಈ ಪೈಪಿನ ಇನ್ನೊಂದು ತುದಿಗೆ ಏನು ಮಾಡಬೇಕಂತ ಹೇಳಿದರೆ ಇದನ್ನು ನಾವು ಬ್ಲಾಕ್ ಮಾಡಬೇಕು. ಸಂಪೂರ್ಣ ಬ್ಲಾಕ್ ಮಾಡಿದರೆ ನಿಮಗೆ ಗಿಡಕ್ಕೆ ನೀರು ಬೀಳುವುದಿಲ್ಲ. ಸೊ ಪಾರ್ಷಿಯಲಿ ಬ್ಲಾಕ್ ಮಾಡಬೇಕು, ಅರ್ಧ ಪ್ರಮಾಣದಲ್ಲಿ ಬ್ಲಾಕ್ ಮಾಡೋದು ಹೇಗೆ ಅಂತ ಹೇಳಿದರೆ ನೋಡಿ, ಇದು ನಾನು ಆಗ ನಿಮಗೆ ತೋರಿಸಿದೆ. ಇದು ನಮಗೆ ದೀಪ ಇಡಲಿಕ್ಕೆ ಸಿಗುವಂಥ ಮಾರ್ಕೆಟಲ್ಲಿ ಸಿಗುವಂಥ ಬತ್ತಿ. ಇದು ನಾವು ಮನೆಯಲ್ಲೇ ಇರುವಂಥ ಹತ್ತಿಯನ್ನು ಕೂಡ ಯೂಸ್ ಮಾಡ್ಬೋದು, ಏನಾಗೋದಿಲ್ಲ. ಸೊ ನಿಮ್ಮ ಬಕೆಟಿಂದ ಬಂದ ನೀರು ಫುಲ್ ಫೋರ್ಸನ್ನು ಇದು ಹತ್ತಿ ತಡೀತದೆ. ಸೊ ಆ ಫೋರ್ಸ್ ತಡೆಯೋ ಮೂಲಕ ನೀರನ್ನು ಆ ವೇಗವನ್ನು ಕಡಿಮೆ ಮಾಡಿ ಸಮ ಪ್ರಮಾಣದಲ್ಲಿ ನಿರಂತರವಾಗಿ ತುಂಬ ಸ್ಲೋ ಆಗಿ ನಿಧಾನವಾಗಿ ನಿಮ್ಮ ಗಿಡದ ಬುಡಕ್ಕೆ ಇದರ ಮೂಲಕ ನೀರು ಹರಿ.
ಗಿಡದ ಬುಡಕ್ಕೆ ಇಡುವಂಥ ಎಂಡುಂಟಲ್ಲ, ಈ ಹತ್ತಿಯನ್ನು ಹಾಕಿದ್ದೇನೆ. ಆ ಎಂಡಿಗೆ ನಾವೊಂದು ಈ ರೀತಿಯ ಕಬ್ಬಿಣದ ಆಣಿಯನ್ನು ಸಿಕ್ಕಿಸಬೇಕು. ಈ ಆಣಿಯನ್ನು ನಾವು ಪಾಟಿನ ಮಣ್ಣಿಗೆ ಸ್ವಲ್ಪ ಊರಿಡಬೇಕು. ಆಗ ನಿಮ್ಮ ಪೈಪ್ ಎಲ್ಲಿ ಕದಲುವುದಿಲ್ಲ, ಅಲ್ಲೇ ಇರ್ತದೆ, ನೀರಾವರಿ ಆಗ್ತದೆ. ನೋಡಿ, ಈಗ ನಮ್ಮ ಹನಿ ನೀರಾವರಿಯ ಒಂದು ಸೆಟಪ್ ರೆಡಿಯಾಗಿದೆ. ನೀವೇ ನೋಡಿರ್ಬೋದು ಈಗ ಎಷ್ಟು ವೇಗವಾಗಿ ನಾನು ಈ ಸೆಟಪ್ಪನ್ನು ಮಾಡಿದೆ ಅಂತ. ನೀವು ಕೂಡ ನಿಮ್ಮ ಮನೆಯಲ್ಲಿ ನಿಮ್ಮ ಗಿಡಗಳಿಗೆ ಈ ರೀತಿಯಾಗಿ ಮಾಡುವುದರಿಂದ ನೀರನ್ನು ಹಾಕ್ಬೋದು.
ಆ ಗಿಡದ ಬುಡಕ್ಕೆ ನೀರು ಸರಾಗವಾಗಿ ಹರಿತಾ ಇದೆ ನೋಡಿ. ಇದನ್ನು ನಾವು ಬೇರೆ ಬೇರೆ ಪ್ರಮಾಣದಲ್ಲಿ ಈ ನೀರು ಹರಿವನ್ನು ನಾವು ಸೆಟ್ ಮಾಡ್ಬೋದು. ಈಗ ನಾವೊಂದು ಲೆಕ್ಕ ಹಾಕುವ. ಒಂದು ಈ ಡ್ರಾಪ್ ಬೀಳ್ತಾ ಉಂಟಲ್ಲ, ನಿಮ್ಮ ಮೊಬೈಲಲ್ಲಿ ಟೈಮರನ್ನು ಆನ್ ಮಾಡಿ ಒಂದು ನಿಮಿಷಕ್ಕೆ ಇದು ಎಷ್ಟು ಡ್ರಾಪ್ ಬೀಳ್ತಾ ಉಂಟು ಅಂತ ನೀವು ನೋಡಿದರೆ, ನಾನು ಇದನ್ನು ಲೆಕ್ಕ ಹಾಕಿದಾಗ ಒಂದು ನಿಮಿಷಕ್ಕೆ ನನಗೆ ಇದು 58 ಬಿಂದು, 58 ಹನಿ, 58 ಡ್ರಾಪ್ ಅಷ್ಟು ಆಯಿತು. ಸೊ 58 ಡ್ರಾಪ್ ಒಂದು ನಿಮಿಷಕ್ಕೆ ಇದು ಬೀಳ್ತಾ ಉಂಟು. ಒಂದು ಹನಿ ಅಂತ ಹೇಳಿದರೆ 0.05 ml ನಷ್ಟು ನೀರಾಗ್ತದೆ. ಅಂದರೆ ಅದನ್ನು ನೀವು ಲೆಕ್ಕ ಹಾಕಿದರೆ 1 ಲೀಟರ್ ನೀರಲ್ಲಿ 20,000 ಹನಿಗಳಿರ್ತದೆ. 20,000 ಹನಿ ಮುಗಿದ್ರೆ ಅಲ್ಲಿ 1 ಲೀಟರ್ ನೀರು ಮುಗೀತು ಅಂತ ಲೆಕ್ಕ. ಈಗ ನಾವು ಲೆಕ್ಕ ಹಾಕುವ, 58 ಹನಿಗಳು ಒಂದು ನಿಮಿಷದಲ್ಲಿ ಬೀಳ್ತಾ ಇದ್ದರೆ 20,000 ಹನಿ ಬೀಳಲಿಕ್ಕೆ ಎಷ್ಟು ಗಂಟೆ ಬೇಕು, ಎಷ್ಟು ನಿಮಿಷ ಬೇಕು ಅಂತ ನೀವು ಕ್ಯಾಲ್ಕುಲೇಟರಲ್ಲಿ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದರೆ 344.8 ಸೆಕೆಂಡ್ ಅಂತ ಆಗ್ತದೆ, ಒಂದು 8 ನಿಮಿಷ ಅಂತ ಆಗ್ತದೆ. ಅಂದರೆ 345 ನಿಮಿಷ ಅಂತ ಆಗ್ತದೆ. 345 ನಿಮಿಷ ಅಂತ ಹೇಳಿದರೆ 5 ಗಂಟೆ 45 ನಿಮಿಷ ಆಗ್ತದೆ. 5.75 ಗಂಟೆ ಬೇಕು 1 ಲೀಟ್ರ್ ಬರಲಿಕ್ಕೆ. ಹಾಗಿದ್ರೆ ದಿನಕ್ಕೆ ಎಷ್ಟಾಗ್ತದೆ? 5 ಗಂಟೆಗೆ 5.75 ಗಂಟೆಯಲ್ಲಿ 1 ಲೀಟ್ರ್ ಬಂದರೆ 24 ಗಂಟೆಯಲ್ಲಿ ಎಷ್ಟು ಬರ್ತದೆ ಅಂತ ಲೆಕ್ಕ ಹಾಕಿದರೆ 24 ಗಂಟೆಯಲ್ಲಿ ಇದು 4.25 ಲೀಟ್ರ್ ಆಗ್ತದೆ. ಒಂದು ದಿನಕ್ಕೆ ನಿಮಗೆ ಈ ಥರ ಸಿಸ್ಟಮಲ್ಲಿ, ಈ ಫ್ಲೋ ರೇಟಲ್ಲಿ, ಈ ಸ್ಪೀಡಲ್ಲಿ ನೀರು ಬಿದ್ದರೆ ಒಂದು ಗಿಡಕ್ಕೆ 4.25 ಲೀಟರ್ ಬೇಕು. ಹಾಗಿದ್ರೆ ನೀವು ಲೆಕ್ಕ ಹಾಕಿ 10 ಗಿಡ ಇದ್ದರೆ ಎಷ್ಟು ಬೇಕು? 41 ಲೀಟ್ರ್, ಆಲ್ಮೋಸ್ಟ್ 41 ಲೀಟ್ರ್, 42 ಲೀಟ್ರ್ ಬೇಕು. ಬೆಳೆಸ್ಬೇಕಂತ ಹೇಳಿದರೆ ಒಂದು 50 ಲೀಟ್ರ್ can ಬೇಕು ನಿಮ್ಮ ಹತ್ರ. ಯಾಕೆಂದರೆ 41 ಲೀಟ್ರ್ ನಿಮಗೆ ದಿನಕ್ಕೆ ಬೇಕು 10 ಗಿಡಗಳಿಗೆ. ಒಂದು ಗಿಡಕ್ಕೆ ಎಷ್ಟು ಬೇಕು ದಿನಕ್ಕೆ?
4.25 ಲೀಟರ್, 10 ಗಿಡ ಅಂದರೆ 41 ಲೀಟರ್. ಸೊ ಈ ರೀತಿಯಾಗಿ ನೀವು ಲೆಕ್ಕಾಚಾರ ಮಾಡಿಕೊಳ್ಳಿ. ನಿಮಗೆ ಬೇಕಿದ್ದರೆ ನಾನು ಈ ಲೆಕ್ಕವನ್ನು ನಿಮಗೆ ಕೊನೆಯಲ್ಲಿ, ವಿಡಿಯೋದ ಕೊನೆಯಲ್ಲಿ ಹಾಕಿರ್ತೇನೆ, ನೀವು ಅದನ್ನು ಕ್ಯಾಲ್ಕುಲೇಟ್ ಮಾಡ್ಬೋದು. ಇದು ನೀವು ಯಾವ ರೀತಿಯಾಗಿ ಫ್ಲೋವನ್ನು ಮೇಂಟೈನ್ ಮಾಡ್ತೀರಿ ಅನ್ನುವ ಮೇಲೆ ನಿರ್ಧಾರ ಆಗಿರ್ತದೆ.
ನೋಡಿ, ನಾನಿಲ್ಲಿ ನೆಟ್ಟಂಥ ಗಿಡ ಇದು ಟೊಮೆಟೊ ಗಿಡ. ಈ ಗಿಡಕ್ಕೆ ರಿಸರ್ಚ್ ಪ್ರಕಾರ ದಿನಕ್ಕೆ ಒಂದು 4 ಲೀಟರ್ನಷ್ಟು ನೀರಿನ ಅಗತ್ಯ ಇದೆ. ಆ್ಯಕ್ಚುಲಿ ನಾವು ಒಂದು ಸಲಕ್ಕೆ ನೀರನ್ನು ಹಾಕಿಬಿಟ್ರೆ ಅದಕ್ಕೆ ಅದು ಸಿಗುವುದಿಲ್ಲ. ಯಾಕೆಂತ ಹೇಳಿದರೆ ಒಂದು ಸಲಕ್ಕೆ ನಾವು ನಮಗೆ ಕೂಡ ಅಷ್ಟೇ ಬಾಯಾರಿಕೆ ಆದಾಗ ಕುಡಿತೇವೆ ನೀರು ವಿನಃ ನೀರಲ್ಲಿ ಮನೆಯಲ್ಲಿ ಡ್ರಮ್ ಉಂಟಂತ ಒಮ್ಮೆಲೆ ಕುಡಿಯುವುದಿಲ್ಲ ನೀರು. ಗಿಡಕ್ಕೆ ಕೂಡ ನಾವು ಬೆಳಿಗ್ಗೆ ಒಂದು ಸಲ ಫುಲ್ ನೀರು ಹಾಕಿ ಹೋಗಿಬಿಟ್ರೆ ಅದಕ್ಕೆ ಸ್ವಲ್ಪ ತಗೊಳ್ತದೆ ಮತ್ತು ವೇಸ್ಟಾಗಿ ಹೋಗ್ತದೆ. ಸೊ ಈ ಡ್ರಿಪ್ ಇರಿಗೇಷನ್ ಮೂಲಕ ಆ 4 ಲೀಟ್ರ್ ಕಂಟಿನ್ಯೂಸ್ ಆಗಿ ಸ್ಲೋ ಆಗಿ ಸಿಗ್ತದೆ. ಸಂಪೂರ್ಣ 4 ಲೀಟ್ರ್ ಗಿಡಕ್ಕೆ ಯೂಸ್ ಆಗ್ತದೆ. ಹಾಗೆಯೇ ಮಣ್ಣಿಗೆ ಕೂಡ ನೀರನ್ನು ಹಿಡಿದುಕೊಳ್ಳುವಂಥ ಒಂದು ಸಾಮರ್ಥ್ಯ ಅಂತ ಇರ್ತದೆ. ಅದಕ್ಕಿಂತ ಹೆಚ್ಚಿನ ನೀರನ್ನು ನಾವು ಕೊಟ್ಟರೆ ಅದು ಪಾಟ್ನ ಕೆಳಗಿಂದ ಹರಿದು ಹೋಗ್ತದೆ, ವೇಸ್ಟ್ ಆಗ್ತದೆ. ಈ ರೀತಿ ಮಾಡೋದ್ರಿಂದ ನೀರು ವೇಸ್ಟ್ ಆಗೋದಿಲ್ಲ. ಯಾಕೆಂತ ಹೇಳಿದರೆ ನೀರು ಸ್ಲೋ ಆಗಿ ಮಣ್ಣಿಗೆ ಸೇರೋದ್ರಿಂದ ಆ ಮಣ್ಣಿಗೆ ಸೇರುವಾಗ ಗಿಡ ಕೂಡ ಇಳ್ಕೊಳ್ತದೆ. ಸೊ ಅರ್ಧ ಪ್ರಮಾಣವನ್ನು, ಅರ್ಧ ಪ್ರಮಾಣ ಮಣ್ಣಿನಲ್ಲಿ ಉಳಿತದೆ. ಅದರಿಂದಾಗಿ ನೀರು ವೇಸ್ಟ್ ಆಗೋದಿಲ್ಲ. ಒಂದು ವೇಳೆ ಹೀಗೆ ಮಾಡಿ ಕೂಡ ನಿಮಗೆ ನೀರು ಕೆಳಗಿಂದ ಬರ್ತಾ ಉಂಟು ಅಂತ ಹೇಳಿದರೆ ಅದರ ಅರ್ಥ ನೀವು ನೀರು ಸಪ್ಲೈ ಜಾಸ್ತಿ ಮಾಡ್ತಾ ಇದ್ದೀರಿ ಅಂತ. ಆಗ ನೀವೇನು ಮಾಡ್ಬೋದು, ಆ ಡ್ರಾಪ್ ಡ್ರಾಪ್ ಬೀಳೋದನ್ನು ಕಡಿಮೆ ಮಾಡ್ಬೋದು. ನೀವು ಪೈಪನ್ನು ಲೆಂತನ್ನು ಉದ್ದ ಮಾಡೋದ್ರಿಂದ ನೀರಿನ ವೇಗ ಕಮ್ಮಿ ಆಗ್ತದೆ. ಲೆಂತ್ ಸಣ್ಣದಿಟ್ಟರೆ ನೀರು ಫಾಸ್ಟಾಗಿ ಬರ್ತದೆ. ಸೊ ಮತ್ತೆ ಎತ್ತರ ತಗ್ಗನ್ನು ಕೂಡ, ಎತ್ತರವನ್ನು ಕೂಡ ನೋಡಿಕೊಂಡ್ರೆ ವೇಗವನ್ನು ಕಂಟ್ರೋಲ್ ಮಾಡ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನೀರು ವೇಸ್ಟ್ ಆಗೋದಿಲ್ಲ. ಪ್ರತಿದಿನ ನಿಮಗೂ ನೀರು ಹಾಕಿದ್ದೇನೆ ಇಲ್ಲವೋ ಅಂತ ನೆನಪಿಡುವಂಥ ಗೊಂದಲ ಇರುವುದಿಲ್ಲ. ಎಲ್ಲಾದರೂ ದೂರ ಹೋದಾಗ ಕೂಡ ನಿಮಗೆ ಸಮಸ್ಯೆ ಇರುವುದಿಲ್ಲ. ಒಂದು ಕ್ಯಾನನ್ನು ನೀವು ಲೆಕ್ಕ ಹಾಕಿ ಎಷ್ಟು ದಿನ ನೀವು, ನಾನು ಹೇಳಿದೆ ನಿಮಗೂ, ಒಂದು 40 ಲೀಟರ್ can ನೀವು ಇಟ್ಟರೆ ಒಂದು ದಿನಕ್ಕೆ ಸಾಕು. ನೀವು 10 ದಿನ ದೂರ ಇದ್ದರೆ ನಿಮಗೆ ಎಷ್ಟು ಬೇಕು? 400 ಲೀಟರ್ ಬೇಕು ನೀರು. ಅಷ್ಟು ದೊಡ್ಡ ಟ್ಯಾಂಕನ್ನು ಇಟ್ಟರೆ ನಿಮಗೆ 10 ದಿನಕ್ಕೆ ಒಂದು ಸಲ ಫಿಲ್ ಮಾಡಿದರೆ ಟೆನ್ಷನ್ ಇರುವುದಿಲ್ಲ. ಸೊ ಈ ರೀತಿಯಾಗಿ ಮಾಡೋದರಿಂದ ನಿಮ್ಮ ಗಿಡವನ್ನು ನೀವು ಬಹಳ ಸುಂದರವಾಗಿ ಬೆಳಿಬೋದು. ನಿಮಗೆ ಒಂದು ಖುಷಿ ಆಗ್ತದೆ ಈ ರೀತಿ ಹವ್ಯಾಸ ನಾವು ಸ್ವಂತವಾಗಿ ಮಾಡಿದ್ದೆವು ಅಂತ.
ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿಯಾಗಿ ಸರಳವಾಗಿ ನಮ್ಮ ಮನೆಯಲ್ಲಿ ನೆಟ್ಟಂತಹ ಗಿಡಗಳಿಗೆ ನೀರನ್ನು ಹಾಕ್ಬೋದು ಅಂತ. ಇನ್ಯಾಕೆ ತಡ, ನೀವು ಕೂಡ ಈ ಒಂದು ಪ್ರಯತ್ನವನ್ನು ಮನೆಯಲ್ಲಿ ಮಾಡ್ಬೋದು. ಹಾಗೆ ಇನ್ನೊಂದು ವಿಷಯ, ಪ್ರತಿ ಗಿಡಗಳಿಗೆ ದಿನಕ್ಕೆ 4 ಲೀಟರ್ ನೀರು ಬೇಕಾಗಿಲ್ಲ. ಅದರದರ ಬೆಳವಣಿಗೆಗೆ, ಅದರದರ ಗುಣ ಸ್ವಭಾವಕ್ಕೆ ಅದಕ್ಕೆ ನೀರು ಬೇಕು. ಅದನ್ನು ನೀವು ರಿಸರ್ಚ್ ಗೂಗಲ್ ಮಾಡಿ ನೋಡ್ಬೋದು, ಯಾವ ಗಿಡಕ್ಕೆ ಎಷ್ಟು ನೀರು ಬೇಕು. ಸೊ ಇಷ್ಟೊತ್ತು ನನ್ನ ವಿಡಿಯೋನ ನೋಡಿ ನಿಮಗೇನಾದರೂ, ಅಂದರೆ ಯಾರು ಗಾರ್ಡನಿಂಗಲ್ಲಿ ಇಂಟ್ರೆಸ್ಟ್ ಇದೆ, ಯಾರು ಆಲ್ರೆಡಿ ಮಾಡ್ತಾ ಇದ್ದೀರಿ, ಅವರಿಗೆ ನೀರನ್ನು ಹಾಕಲಿಕ್ಕೆ ಈ ರೀತಿಯಾದಂತಹ ಸಲಹೆಗಳು ಈಸಿ ಆಗ್ಬೋದು. ಆಲ್ರೆಡಿ ಮಾಡ್ತಾ ಇರ್ಬೋದು. ಯಾರು ಮಾಡಲಿಲ್ಲ, ನೀರನ್ನು ಹಾಕಲಿಕ್ಕೆ ಸ್ವಲ್ಪ ಕಷ್ಟ ಅಂತ ಹಾಕಿ ಗಾರ್ಡನಿಂಗನ್ನು ಬಿಟ್ಟಿದ್ದೀರಾ, ಅವರಿಗೆಲ್ಲ ಈ ವಿಡಿಯೋ ಖಂಡಿತ ತುಂಬ ಹೆಲ್ಪ್ ಆಗ ಅಂದ್ಕೊಂಡಿದ್ದೇನೆ. ಸೊ ಇಷ್ಟರವಾಗಿ ಈ ವಿಡಿಯೋ ನೋಡೋದಕ್ಕೆ ತುಂಬ thank you, thank you so much. ನಿಮ್ಮ ಅಭಿಪ್ರಾಯ ಏನು? ನಿಮಗೆ ಏನಾದರೂ ಹೆಲ್ಪ್ ಆಗಿದೆ ಅಥವಾ ನಿಮಗೆ ಹೊಸ ವಿಷಯ ತಿಳಿದಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸುಮ್ಮನೆ ಚಾನಲ್. Thank you.